ಮಾಸದಲ್ಲಿ 1ನೇ ತಾರೀಕಿಗೆ ಪೌರ್ಣಮಿ ಇದೆ. ಅಂದರೆ ಶನಿವಾರ ರಾತ್ರಿ ಮಧ್ಯರಾತ್ರಿಯಲ್ಲಿ 1 ಗಂಟೆಗೆ ನಾವು ದೇವಸ್ಥಾನ ಬಾಗಿಲನ್ನು ತೆಗಿತೀವಿ. ಬಾಗಿಲನ್ನು ತೆಗೆದು ನಿಮಿಷಾಂಬ ದೇವಿ, ಮೌಕ್ತಿಕೇಶ್ವರ, ಲಕ್ಷ್ಮೀನಾರಾಯಣ ಹೀಗೆಲ್ಲ ದೇವರುಗಳಿಗೂ ಪಂಚಾಮೃತ ಅಭಿಷೇಕ ಇರುತ್ತೆ, ರುದ್ರಾಭಿಷೇಕ ಇರುತ್ತೆ, ಶ್ರೀ ಸೂಕ್ತ, ಪುರುಷ ಸೂಕ್ತ, ಮೇಧಾ ಸೂಕ್ತಗಳಿಂದ ಅಭಿಷೇಕ ಇರುತ್ತೆ, ಮಹಾಭಿಷೇಕ ಆಗುತ್ತೆ. ಅದಾದ ನಂತರ ದೇವಿಗೆ ಮತ್ತು ಎಲ್ಲ ದೇವರುಗಳಿಗೆ ಎಲ್ಲ ಸನ್ನಿಧಾನಗಳಲ್ಲೂ ಪೂರ್ಣ ಪ್ರಮಾಣದಲ್ಲಿ ಅಲಂಕಾರ ಮಾಡ್ತಾರೆ. ದೇವಿಗೆ ವಿಶೇಷವಾಗಿ ಸ್ವರ್ಣಾಲಂಕಾರ, ಅಂದರೆ ಬಂಗಾರದಿಂದ ಅಲಂಕಾರ ಮಾಡಿರ್ತೀವಿ. ಸಾರ್ವಜನಿಕರಿಗೆ ಮಾತ್ರ ಈ ಎಲ್ಲ ದರ್ಶನಗಳ ಈ ಸಲ ಅಭಿಷೇಕ ನೋಡುವಂಥ ಅವಕಾಶ ಇರಲ್ಲ. ಆದರೆ 3 ಗಂಟೆಗೆ ಬಾಗಿಲು ತೆಗಿತೀವಿ. 3 ಗಂಟೆಗೆ ಬಾಗಿಲು ತೆಗೆದಾಗ ಸಾರ್ವಜನಿಕರೇ ಎಲ್ಲರಿಗೂ ದರ್ಶನದ ಅವಕಾಶ ಇರುತ್ತೆ. ಆ ಸಂದರ್ಭದಲ್ಲಿ ಕುಂಕುಮಾರ್ಚನಾ ಸೇವೆಗಳನ್ನು ಮಾಡಿಸ್ಬೋದು, ಸಂಕಲ್ಪ ಸೇವೆ, ಮಹಾಸಂಕಲ್ಪ ಸೇವೆ, ಹೀಗೆಲ್ಲ ಸೇವೆಗಳನ್ನು ಮಾಡಿಸುವಂಥ ಅವಕಾಶ ಇರುತ್ತೆ.
ಗುರುಗಳೇ, ಮಾಘ ಮಾಸದ ವಿಶೇಷತೆ ಹೇಳೋದಾದ್ರೆ?
ಮಾಘ ಮಾಸದಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮುಂಚಿಂದನೂ ನಾವು ಮಾಡಿರ್ತಕ್ಕಂಥ ಯಾವುದೇ ಪಾಪಗಳು, ದೋಷಗಳು, ಗೊತ್ತಿದ್ದೋ ಗೊತ್ತಿಲ್ಲದೆ ಆಗಿರ್ತಕ್ಕಂಥ ಎಲ್ಲ ದೋಷಗಳನ್ನು ಪರಿಹಾರ ಮಾಡಬೇಕು ಅಂದರೆ ತೀರ್ಥ ಕ್ಷೇತ್ರಗಳಲ್ಲಿ ತೀರ್ಥ ಸ್ನಾನವನ್ನು ಮಾಡಬೇಕು ಅನ್ನುವಂಥ ಒಂದು ಸಂಪ್ರದಾಯ ನಡ್ಕೊಂಬಂದಿದೆ. ಅದೇ ರೀತಿಯಾಗಿ ಕಾವೇರಿ ಅನ್ನುವಂಥ ಒಂದು ನದಿ ಇದೆಯಲ್ಲ, ಅದು ಕೇವಲ ನದಿಯಲ್ಲ, ಜನರ ಭಾವನೆ. ಏನು ಭಾವನೆ ಇದೆ? ಅದು ಸರ್ವ ದೋಷಗಳನ್ನು, ಸರ್ವ ಪಾಪಗಳನ್ನು ತೊಳಿತಾಳೆ, ಅದು ದಕ್ಷಿಣದ ಗಂಗೆ ಅಂತ ಕರೆಸ್ಕೊಂಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ವರ್ಷದಲ್ಲಿ ಒಂದು ದಿವಸ ಮಾಘ ಮಾಸದಲ್ಲಿ, ಅದರಲ್ಲೂ ವಿಶೇಷವಾಗಿ ಪೌರ್ಣಿಮೆ, ಪೂರ್ಣ ಪ್ರಮಾಣ ಚಂದ್ರ ದರ್ಶನ ಇರುವಂಥ ಸಂದರ್ಭದಲ್ಲಿ ತೀರ್ಥ ಸ್ನಾನವನ್ನು ಮಾಡೋದ್ರಿಂದ ಮಾಡಿರ್ತಕ್ಕಂಥ ದೋಷಗಳು, ಮುಂದೆ ಆಗಬಹುದಾದಂಥ ತೊಂದರೆಗಳೆಲ್ಲ ದೂರ ಆಗ್ತದೆ ಅಂತ ಶಾಸ್ತ್ರದಲ್ಲಿದೆ ಹಾಗೂ ಜನರ ನಂಬಿಕೆ ಇದೆ. ಆ ರೀತಿಯಾಗಿ ಹುಣ್ಣಿಮೆ ದಿವಸ ಬಂದು ಸ್ನಾನ ಮಾಡ್ತಾರೆ.